ಎಲ್ಲರಿಗೂ ನಮಸ್ಕಾರ, Amitha's Kitchenಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಆ್ಯಪಲ್ ಮತ್ತು ಗೋಧಿ ಹಿಟ್ಟನ್ನು ಉಪಯೋಗಿಸಿಕೊಂಡು ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ. ಇಲ್ಲಿ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ, ಗೋಧಿ ಹುಡಿ. ಈಗ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಸಕ್ಕರೆ ಪೌಡ್ರ್ ತಗೊಂಡಿದ್ದೇನೆ. ಮಿಕ್ಸಿಗೆ ಹಾಕಿ ಸಕ್ಕರೆಯನ್ನು ಪೌಡ್ರ್ ಮಾಡಿ ಇಟ್ಟುಕೊಂಡದ್ದು. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಹಾಲನ್ನು ಹಾಕ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡುವ, ಎಲ್ಲವನ್ನು ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಅದಕ್ಕೆ ಈಗ ಕಾಲು ಕಪ್ಪಿನಷ್ಟು ಸನ್ಫ್ಲವರ್ ಆಯಿಲನ್ನು ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಬೇಡ, ಕೊಕೊನಟ್ ಆಯಿಲ್ ಬೇಡ, ಮತ್ತು ಯಾವುದೇ ಕುಕ್ಕಿಂಗ್ ಆಯಿಲ್ ಆಗ್ತದೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸಕ್ಕರೆ ಚೆನ್ನಾಗಿ ಕರಗಬೇಕು, ಆ ರೀತಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದಕ್ಕೆ ಚಿಟಿಕೆ ಉಪ್ಪನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪವೇ ಸ್ವಲ್ಪ ಸಾಕು ಚಿಟಿಕೆ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ವಿನೆಗರನ್ನು ಹಾಕ್ತಿದ್ದೇನೆ. ನಿಮ್ಮ ಹತ್ರ ವಿನೆಗರ್ ಇಲ್ಲದಿದ್ದರೆ ನಿಂಬೆ ಹುಳಿ ರಸವನ್ನು ಕೂಡ ಹಾಕ್ಬೋದು, ಲೈಮ್ ಜ್ಯೂಸ್ ಹಾಕ್ಕೊಳ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಷ್ಟು ಕಲಸಿಕೊಂಡಾಯಿತು. ಇವಾಗ ಇದನ್ನು ನಾವು ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇವಾಗ ಇಲ್ಲಿ ಒಂದು ಆ್ಯಪಲನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಇದರ ಬೀಜ ಎಲ್ಲ ತೆಗೆದು ಇಟ್ಟುಕೊಂಡಿದ್ದೇನೆ. ಇನ್ನು ಇದನ್ನು ನಾವು ತುರಿಬೇಕು. ಇದನ್ನು ನಾವು ತುರಿಯುವ, ಈ ಸಣ್ಣ ಇದನ್ನು ತಗೊಂಡು ತುರಿದ್ರೆ ಆಯಿತು. ಇಲ್ಲಿ ಇವಾಗ ಆ್ಯಪಲನ್ನೆಲ್ಲ ತುರಿದಾಯ್ತು ನೋಡಿ. ಇವಾಗ ಇದನ್ನು ನಾವು ಈ ಗೋಧಿ ಹಿಟ್ಟಿನ ಮಿಕ್ಸಿಗೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಫಸ್ಟಿಗೆ ನಾವು ಜಾಸ್ತಿ ಹಾಲು ಹಾಕ್ಕೊಳ್ಳೋದು ಬೇಡ, ಯಾಕೆಂದರೆ ನಮಗೆ ಈ ಆ್ಯಪಲಿಂದ ಕೂಡ ನೀರು ಬಿಡ್ತದಲ್ಲ, ಹಾಗಾಗಿ. ಈಗ ಇಲ್ಲಿ ಕುಟ್ಟಿ ಪುಡಿ ಮಾಡಿದಂಥ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ವೆನಿಲಾ ಎಸೆನ್ಸ್ ಬೇಕಾದರೆ ಹಾಕಿಕೊಳ್ಬೋದು. ವೆನಿಲಾ ಎಸೆನ್ಸ್ ಹಾಕಿದರೆ ಏಲಕ್ಕಿ ಬೇಕು ಅಂತೇನಿಲ್ಲ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದೇ ಡೈರೆಕ್ಷನ್ಗೆ ನಾವು ಹೀಗೆ ತಿರುಗಿಸ್ಕೊಂಡ್ರೆ ಆಯಿತು. ನೋಡಿ, ಬ್ಯಾಟರ್ ಈ ರೀತಿ ಇದೆ ನೋಡಿ, ನೋಡಿ ಈ ರೀತಿ ಇದೆ. ಈಗ ಇಲ್ಲಿ ನಾನು ಈನೋ ಪೌಡ್ರನ್ನು ಹಾಕ್ತಾ ಇದ್ದೇನೆ. 1 ಟೀ ಸ್ಪೂನಷ್ಟು ಈನೋ ಪೌಡ್ರನ್ನು ಹಾಕಿದ್ದೇನೆ. ಅದಕ್ಕೆ ಮೇಲೆ ನಾನು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ನೀರು ಹಾಲು ಅಂತ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪನೇ ಸ್ವಲ್ಪ ಹಾಲು ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಒಂದೇ ಡೈರೆಕ್ಷನ್ಗೆ ಹೀಗೆ ತಿರುಗಿಸ್ಕೊಂಡ್ರೆ ಆಯಿತು. ಆವಾಗ ನಮಗೆ ಬ್ಯಾಟರ್ ಹಗೂರ ಅನಿಸ್ತದೆ. ಬ್ಯಾಟರ್ ಈ ರೀತಿ ಉಂಟು ನೋಡಿ, ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ತುಂಬ ಗಟ್ಟಿಯೂ ಇಲ್ಲ. ಇನ್ನು ಇದನ್ನು ನಾವು ಇಲ್ಲೊಂದು ಇಡ್ಲಿ ಕಪ್ಪಿಗೆ ತುಪ್ಪ ಎಲ್ಲ ಸವರಿ ಇಟ್ಟಿದ್ದೇನೆ. ತುಪ್ಪ ಎಣ್ಣೆ ಏನನ್ನು ಕೂಡ ಹಾಕ್ಕೊಳ್ಬೋದು, ಹಾಕಿ ಇಟ್ಟಿದ್ದೇನೆ. ಈಗ ಈ ಬ್ಯಾಟರನ್ನು ಇದಕ್ಕೆ ಹಾಕಿಕೊಳ್ಳುವ ನಾವು. ಫುಲ್ಲ ಬೇಡ, ಮುಕ್ಕಾಲು ಮುಕ್ಕಾಲು ಹಾಕಿದರೆ ಆಯಿತು.
ಸ್ನೇಹಿತರೆ, ಇದನ್ನು ನಾವು ಸ್ಟೀಮಲ್ಲಿಟ್ಟು ಕೂಡ ಬೇಯಿಸ್ಬೋದು, ಇಲ್ಲ ಅವೆನ್ನಲ್ಲಿಟ್ಕೊಂಡು ಬೇಯಿಸ್ಕೊಳ್ಬೋದು, ಇಲ್ಲ ಕುಕ್ಕರಿಗೆ ಮರಳು ಹಾಕಿ ನಾವು ಕೇಕ್ ಮಾಡ್ತೇವಲ್ಲ ಅದೇ ರೀತಿ ಕೂಡ ಬೇಯಿಸ್ಕೊಳ್ಬೋದು, ಯಾವ ರೀತಿ ಕೂಡ ಬೇಯಿಸ್ಕೊಳ್ಬೋದು.
ಹಾಕಿ ಅದರ ನಂತರ ಎಲ್ಲವನ್ನು ಸಹ ಒಂದ್ಸಲ ಟ್ಯಾಪ್ ಮಾಡಿಕೊಳ್ಳ. ಇಲ್ಲಿ ಕಪ್ಪಿಗೆಲ್ಲ ಹಾಕಿಕೊಂಡ ಆಯಿತು. ಇವಾಗ ನಾನು ಗಾರ್ನಿಷ್ಗೋಸ್ಕರ ಇಲ್ಲಿ ಗೋಡಂಬಿಯನ್ನು ಇಡ್ತಾ ಇದ್ದೇನೆ. ನೀವು ಬಾದಾಮಿ ಹಾಕ್ಬೋದು, ನಟ್ಸ್ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಇವಾಗ ಇಲ್ಲಿ ನೀರು ಚೆನ್ನಾಗಿ ಕುದೀತಾ ಉಂಟು. ಅಷ್ಟೊತ್ತಿಗೆ ನಾವು ಈ ಕಪ್ಪನ್ನು ಇಡುವ, ಇದರಲ್ಲಿ ಇಡ್ಲಿ ಕಪ್ಪನ್ನು ಇಡುವ. ಇದನ್ನು
ನೋಡಿ ಸ್ನೇಹಿತರೆ, ಇಲ್ಲಿಂದಲೇ ಎಡವಟ್ಟು ಶುರು ಆಗಿದೆ. ನೋಡಿ ಏನೆಲ್ಲ ಆಯಿತು ಕತೆಗಳು ನೋಡಿ.
ಇದು ಒಂದು ನಾನು ತೆಗೆಯುವಾಗ ಕೈಯಿಂದ ರಟ್ಟಿತ್ತು ಬಿತ್ತು. ಹಾಗೆ ಇದು ನೋಡಿ. ಓ ದೇವ, ಶೋ ಎಲ್ಲ ಅಂಟಿಕೊಂಡಿದೆ.
ನಾನು ಹಿಟ್ಟು ಇಷ್ಟೊಂದು ಉಬ್ಬಿ ಬರ್ತದೆ ಅಂತ ಅನಿಸ್ಲೇ ಇಲ್ಲ. ಹಾಗೆ ಮೇಲೆ ಸ್ಟ್ಯಾಂಡ್ ಇಟ್ಟು ಇಟ್ಟದು ಕತೆಗಳು ಈ ರೀತಿಯಾಗಿದೆ ನೋಡಿ.
ಅಂಟಿಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು, ಆದರೆ ಉಂಟಲ್ಲ ಎಡವಟ್ಟಾಯಿತು.
ಸ್ನೇಹಿತರೆ, ಎಂತ ಗೊತ್ತಾಯ್ತಲ್ಲ ನೋಡಿ, ಅತಿ ಆಸೆ ಗತಿಗೇಟು ಅಂತ ಹೇಳಿದರೆ ಇದುವೇ ನೋಡಿ. ನಾನು 4 ಕಪ್ಪಿಗೆ ಹಾಕಿಟ್ಟೆ, ನೀವು ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ, ಈ ಹಿಟ್ಟನ್ನು ಎಂತ ಮಾಡೋದು ಅಂತ ಅದೇ ಇಡ್ಲಿದ್ದು ಸ್ಟ್ಯಾಂಡಿಗೆ ಹಾಕಿಟ್ಟೆ. ಪುನಃ ಪುನಃ ಸುಮ್ಮನೆ ಗ್ಯಾಸ್ ಎಂತಕ್ಕೆ ವೇಸ್ಟ್ ಮಾಡೋದು, ಒಮ್ಮೆಗೆ ಬೇಯ್ತದಲ್ಲ ಅಂತ ಹಾಕಿಟ್ಟೆ. ಆದರೆ ನೋಡಿ ಆದ ಕತೆ ನೋಡಿ, ಬರೀ ಅದನ್ನು 4 ಮಾತ್ರ ಇಟ್ಟಿದ್ರೆ ಉಂಟಲ್ಲ, ಒಳ್ಳೆ ಒಂದು ಇಡ್ಲಿ ಅಥವಾ ನಮ್ಮ ಕಪ್ಪು ಕೇಕು ರೆಡಿ ಆಗ್ತಿತ್ತು. ಕಪ್ಪು ಕೇಕ್ ಇದು, ಸೇಬಿದ್ದು ಕಪ್ಪು ಕೇಕ್ ಅಂತ ಹೇಳ್ಬೋದು. ಈಗ ನೋಡಿ ಎಡವಟ್ಟಾಯಿತು. ಅತಿ ಆಸೆ ಗತಿಗೇಟು ಅಂತ ಹೇಳೋದು ಇದಕ್ಕೆ ನೋಡಿ ಅಲ್ಲ. ಇದಕ್ಕೆ ನಾನು ಏನಂತ ಹೆಸರಿಡಲಿ ಈ ರೆಸಿಪಿಗೆ? ಇದುವರೆಗೆ ನನಗೆ ಇಂಥ ಒಂದು ಎಡವಟ್ಟಾಗಲಿಲ್ಲ ಅಂತೂ ಟೇಸ್ಟ್ ಅಂತೂ ಸೂಪರಾಗಿತ್ತು ಸ್ನೇಹಿತರೆ. ಒಂದ್ಸಲ ಟ್ರೈ ಮಾಡಿ, ಆದರೆ ನನ್ನ ರೀತಿಯಲ್ಲಿ ನೀವು ಟ್ರೈ ಮಾಡಬೇಡಿ. ಬೇಯಲಿಕ್ಕಿಡುವಾಗ ನಾನು ಮಾಡಿದ ರೀತಿಯಲ್ಲಿ ಮಾಡಬೇಡಿ. ಹಾಗೆ ಸೂಪರಾಗಿತ್ತು, ಟೇಸ್ಟಲ್ಲಿ ಚೆನ್ನಾಗಿತ್ತು, ಸಾಫ್ಟಾಗಿ ಬಂದಿತ್ತು ಕೂಡ. Thank you ಸ್ನೇಹಿತರೆ ವಿಡಿಯೋ ನೋಡಿದ್ದಕ್ಕೆ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿ ಒಂದು ಸಿಗೋಣ. ಎಲ್ಲರಿಗೂ take care, bye bye. Thank you ಸ್ನೇಹಿತರೆ.